ಪತ್ರಿಕೆ ಗೋಷ್ಠಿ ಕರೆದಿದ್ದೇವೆ ಉದ್ದೇಶ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರ ಐತಿಹಾಸಿಕ ಏನಿ ಒಂದು ಜಿ ಎಸ್ ಟಿ ಸರಳೀಕರಣ ಇಡೀ ದೇಶ ಪ್ರಪಂಚ ಇವತ್ತು ಹೊಗಳ್ತಾಯಿದ್ರು ಅಷ್ಟಕ್ಕೆ ಮಾನ್ಯ ಸಿದ್ದರಾಮಯ್ಯವರ ಇವತ್ತು ಈ ಒಂದು ಬಜೆಟ್ನ ಸ್ವಾಗತ ಸ್ವಾಗತ ಮಾಡಿರೋದು ಕೆಲವು ತಿಂಗಳಿಂದ ಈಚೆ ವಿರೋಧ ಮಾಡ್ತಾಯಿದ್ರು ನಮ್ಗೆ ಹದಿನೈದು ಸಾವಿರ ಕೋಟಿ ಲಾಸ್ಟ್ ಆಗ್ತದೆ ಅಂತ ಇನ್ನೊಂದು ಫ್ರೆಶ್ ವಿಷಯ ಏನಂದರೆ ನಿನ್ನೆವರೆಗೂ ಟ್ರಂಪೋರು ತುಂಬಾ ಬೈತಾ ಇದ್ರು ಚೀನಾ ಭಾರತ ಒಂದಾಗ್ಬಿಟ್ರೆ ಏನಾಗ್ತದೆ ಅವ್ರಿಗೆ ಒಳ್ಳೆಯದಾಗಲಿ ಅಂತ ವ್ಯಂಗ್ಯ ಆಡಿದ್ರು ಪೇಪರ್ ಮೇಲೆ ಕೂಡ ಅದು ಬಂದಿದೆ ಆದರೆ ಕೇವಲ ಎರಡು ಗಂಟೆ ಹಿಂದೆ ಇವತ್ತು ಅವರು ಒಂದು ಮಾಧ್ಯಮದ ಹೇಳಿಕೆ ಬಿಟ್ಟಿದ್ದಾರೆ ಭಾರತ ಅಮೇರಿಕಾಗೆ ತುಂಬ ಒಳ್ಳೆಯ ಫ್ರೆಂಡು ಭಾರತ ಅಮೇರಿಕಾ ಡೆವಲಪ್ಮೆಂಟ್ಸಲ್ಲಿ ಪ್ರಮುಖ ಪಾತ್ರ ವಹಿಸಿದೆ ಬ ಭಾರತನ ಬಿಟ್ಟು ಅಮೇರಿಕಾ ಇಲ್ಲ ಅನ್ನೋ ಮಟ್ಟದಲ್ಲಿ ಅವ್ರು ಒಂದೊಂದು ನಿಮಿಷ ಅಂತ ಯಾಕಂದ್ರೆ ಇವತ್ತು ಐತಿಹಾಸಿಕ ನಿರ್ಣಯ ಭಾರತ ದೇಶ ತಗೊಂಡಿರೋದು ಒಂದಾದರೆ ಇಡೀ ಪ್ರಪಂಚ ಇದನ್ನು ಸ್ವಾಗಿಸ್ತಾ ಇದೆ ಯಾಕಂದರೆ ಇವತ್ತು ಕೃಷಿ ಕ್ಷೇತ್ರ ಆಗ್ಬೋದು ಮೆಡಿಕಲ್ ಆಗ್ಬೋದು ವಿದ್ಯಾಭ್ಯಾಸದಲ್ಲಿ ಝೀರೋ ಮಟ್ಟದಲ್ಲಿ ಟ್ಯಾಕ್ಸ್ನ ಬಿತ್ಸಿರೋದು ಎಲ್ಲರೂ ಸ್ವಾಗತ ಮಾಡ್ತಾರೆ ಮುಕ್ತ ಕಂಠದಿಂದ ಸ್ವಾಗತ ಮಾಡ್ತಾ ಇವತ್ತು ನಿಮ್ಗೆ ನೋಡಿರ್ಬೋದು ಎರಡು ಸಾವಿರದ ಹದಿನೇಳರಲ್ಲಿ ಜಿ ಎಸ್ ಟಿ ಏನಿತ್ತು ಪ್ರತಿ ಚಾಕ್ಲೇಟ್ ತಿಂಡಿ ತಿನಿಸುಗಳು ಎಲ್ಲರ ಮೇಲೂ ಕಾಂಗ್ರೆಸ್ ಅವಾಗ ಇತ್ತು ಎರಡು ಸಾವಿರದ ಹದಿನೇಳರಿಂದ ಯಾವ ರೀತಿ ಭಾರತೀಯ ಜನತಾ ಪಾರ್ಟಿ ಕೇಂದ್ರ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಹದಿನೇಳರಲ್ಲಿ ಜಿ ಎಸ್ ಟಿ ತೆರಿಗೆನ ಕಡಿಮೆ ಮಾಡ್ತಾ ಬಂತು ಈಗ ಈಗೇನಾಗಿದೆ ಕಾಂಗ್ರೆಸ್ ಅವಧಿಯಲ್ಲಿ ಏನಾಗಿದೆ ನೀವು ಚರ್ಚೆ ಮಾಡಿದಾಗ ನೋಡಿದಾಗ ಗೊತ್ತಾಗದೆ ಎಷ್ಟು ಪದಾರ್ಥಗಳ ಮೇಲೆ ಜನಪರ ಉಪಯೋಗದ ವಸ್ತುಗಳ ಮೇಲೆ ಎಷ್ಟು ಕಡಿಮೆ ಆಗಿದೆ ಅಂತ ಅವಲೋಕನ ಮಾಡಿದ್ರೆ ಗೊತ್ತಾಗ್ತದೆ ಸೊ ಹಂಗಾಗಿ ಇವತ್ತು ಮಕ್ಕಳಿಂದ ಕಾಂಗ್ರೆಸ್ಸು ಟ್ಯಾಕ್ಸ್ ಹಾಕಿತ್ತು ಇವತ್ತು ಸಂಪೂರ್ಣವಾಗಿ ಝೀರೋ ಮಾಡಿದ್ದಾರೆ ಕೃಷಿ ರೈತರು ಇವತ್ತು ಸಂಪೂರ್ಣವಾಗಿ ಪ್ರತಿಯೊಂದು ಇದ್ರ ಮೇಲೆ ಝೀರೋ ಪರ್ಸೆಂಟು ನಮ್ಮ ಕೇಂದ್ರ ಸರ್ಕಾರ ಮಾಡಿದೆ ವಿದ್ಯಾಭ್ಯಾಸದ ಮೇಲೆ ಮತ್ತೆ ಎಲ್ಲದಕ್ಕಿಂತ ಹೆಚ್ಚು ಮೆಡಿಕಲ್ ಇನ್ಸೂರೆನ್ಸ್ ಮೇಲೆ ಝೀರೋ ಮಾಡಿದೆ ಇದು ಪ್ರಪಂಚದಲ್ಲಿ ಎರಡು ದೇಶಗಳಲ್ಲಿ ಮಾತ್ರನೇ ಓ ಭಾರತ ಬಿಟ್ಟರೆ ಇನ್ನೊಂದು ದೇಶ ಮಾತ್ರ ಇಡೀ ಪ್ರಪಂಚದಲ್ಲಿ ಝೀರೋ ಇನ್ಸೂರೆನ್ಸ್ ಮೆಡಿಕಲ್ ಮಾಡಿರುವಂಥ ದೇಶ ಆಗ್ತದೆ ಆ ಹೆಗ್ಗಳಿಕೆ ನರೇಂದ್ರ ಮೋದಿ ಅವರಿಗೆ ಸಲ್ತದೆ ಸೊ ಹಂಗಾಗಿ ಇವತ್ತು ಇಡೀ ಈ ಸಂಭ್ರಮಾಚರಣೆನ ಆಚರಿಸ್ತಾ ಇದೆ ಇಡೀ ಏನು ಮಾಧ್ಯಮ ವರ್ಗದವರು ಇದ್ರ ಬಗ್ಗೆ ಸ್ವಾರ್ಥ ಮಾಡಿದ್ದಾರೆ ಆ ಕುರಿತಾಗಿ ನಾವು ನಿನ್ನೆ ಸ್ಟೇಟ್ ಆಫೀಸಲ್ಲಿ ಏನು ಮಾಧ್ಯಮದ ಮುಂದೆ ಮಾತಾಡಿದಾಗ ನಮ್ಮ ರಾಜ್ಯ ನಾಯಕರು ವಿಜಯೋತ್ಸವ ಕೂಡ ನಾವು ಆಚರಣೆ ಮಾಡಿದ್ವಿ ಅದೆಲ್ಲ ನಮ್ಮ ಮಾಧ್ಯಮಗಳು ಕೂಡ ಬಂದಿದೆ ಸೊ ಹಂಗಾಗಿ ಎಲ್ಲರೂ ಇವತ್ತು ಈ ಒಂದು ಜಿ ಎಸ್ ಟಿ ಉಪಯೋಗ ಪಡ್ಕೊಳ್ತಾ ಇದ್ದಾರೆ ಆ ಕಾರಣಕ್ಕೆ ಈ ಪತ್ರಿಕಾ ಇದು ಮಾಡ್ತದೆ ನಿಮ್ಮ ಮಾಧ್ಯಮ ಮುಖಾಂತರ ಎಲ್ಲ ವರ್ಗದ ಜನಕ್ಕೆ ಈ ವಿಷಯ ಹೋಗಿ ಎಲ್ಲರೂ ಯಾಕಂದ್ರೆ ಇವತ್ತು ವೆಹಿಕಲ್ಸ್ ನೋಡ್ಬೋದು ವೆಹಿಕಲ್ಸ್ ಪರ್ಚೇಸ್ ಅಲ್ಲಿ ಕೂಡ ಸಾಕಷ್ಟು ಇಳಿಕೆ ಆಗ್ತದೆ ಮತ್ತೆ ಟಿ ವಿ ಪ್ರತಿಯೊಂದು ವಸ್ತುಗಳ ಮೇಲೆ ಕೂಡ ದಿನ ವಸ್ತುಗಳಲ್ಲೂ ವಸ್ತುಗಳಲ್ಲಿ ಕೂಡ ಇವತ್ತು ಸಾಕಷ್ಟು ಏನು ಟ್ಯಾಕ್ಸು ರಿಲ್ಯಾಕ್ಸೇಷನ್ ಆಗಿರೋದು ಎಲ್ಲರೂ ಇವತ್ತು ಮುಕ್ತ ಕಂಠದಿಂದ ಇದ್ದಾರೆ ಅದು ಜನಕ್ಕೆ ತಿಳಿಬೇಕು ಆ ಕಾರಣಕ್ಕೆ ಇವತ್ತು ಪ್ರೆಸ್ ಮೀಟ್ ಮಾಡ್ತಾ ಇದ್ದಾರೆ ಮುಂದೆ